ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿರುವಂತಹ malu nipanal ಅವರ ಎಲಿಮಿನೇಷನ್ ನಿಜವಾಗ್ಲೂ ಎಲ್ಲರಿಗೂ ಶಾಕ್ ಅನ್ನು ಉಂಟು ಮಾಡಿದ್ದು, ಇನ್ಸ್ಟಾಗ್ರಾಮ್ ನಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ ಅನ್ನು ಕೂಡ ಹೊಂದಿರುವ ಮಾಳು ಅವರು ಉತ್ತರ ಕರ್ನಾಟಕದ ಎಲ್ಲಾ ಓಟುಗಳನ್ನು ಪಡೆದಿದ್ರು ಕೂಡ ಅದೇಗೆ ಬಿಗ್ ಬಾಸ್ ಮನೆಯಿಂದ ಸ್ಪಂದನಾ ವಿರುದ್ಧ ಸೋತು ಎಲಿಮಿನೇಟ್ ಆದ್ರು ಅನ್ನೋದೇ ಅಚ್ಚರಿಯನ್ನು ಮೂಡಿಸಿದೆ. ಇದೀಗ ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿರುವಂತಹ ಮಾಳು ಅವರು ಬಿಗ್ ಬಾಸ್ ಮನೆಯಿಂದ ಹೊರಕ್ಕೆ ಬಂದ ಮೇಲೂ ಒಂದೊಳ್ಳೆಯ ಕೆಲಸವನ್ನ ಮಾಡುವ ಮೂಲಕ ಜನರ ಮನಸ್ಸನ್ನ ಮತ್ತೊಮ್ಮೆ ಗೆದ್ದಿದ್ದು, ತನಗೆ ಇಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧೆಯನ್ನ ಮಾಡಿದ್ದಕ್ಕೆ ಸಿಕ್ಕಂತಹ ಸಂಭಾವನೆಯನ್ನ ಸಂಪೂರ್ಣವಾಗಿ malu nipanal ಅವರು ದಾನವನ್ನ ಮಾಡಿದ್ದು, ಉತ್ತರ ಕರ್ನಾಟಕದ ಬೆಳಗಾಂ ಮೂಲದ ಸಾಕ್ಷಿ ಎನ್ನುವ ಮೂರು ವರ್ಷದ ಮಗು ಸ್ಪೈನಲ್ ಮಸ್ಕ್ಯುಲರ್ ಅಟ್ರೋಪಿ ಎನ್ನುವ ತುಂಬಾನೇ ವಿರಳವಾದ ಕಾಯಿಲೆಯಿಂದ ಬಳಲುತ್ತಿರುವ ಕಾರಣ ಈ ಒಂದು ಮಗುವಿನ ಚಿಕಿತ್ಸೆಗೆ ಸುಮಾರು ಹದಿನಾರರಿಂದ ಹದಿನೆಂಟು ಕೋಟಿ ರೂಪಾಯಿ ಹಣ ಬೇಕಾಗಿರುವ ಕಾರಣ ಈ ಒಂದು ಮಗುವಿಗೆ ಮಾಳು ಅವರು ಬಿಗ್ ಬಾಸ್ ಮನೆಯಿಂದ ಬಂದಂತಹ ಪೂರ್ತಿ ಸಂಭಾವನೆಯನ್ನು ಕೊಟ್ಟು ಉತ್ತರ ಕರ್ನಾಟಕದ ಒಳ್ಳೆತನವನ್ನ ಮತ್ತೆ ಸಾಬೀತು ಮಾಡಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, malu nipanal ಅವರು ಈ ಒಂದು ಮಗುವಿನ ಚಿಕಿತ್ಸೆಗೆ ಕೊಟ್ಟಂತಹ ಹಣ ಎಷ್ಟು ಅನ್ನುವ ಸಂಪೂರ್ಣ ಮಾಹಿತಿಯನ್ನ ಇಲ್ಲಿ ನಾವು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಸ್ಪಂದನಾಗಿಂತ ಮಾಳು ಅವರೇ ಬಿಗ್ ಬಾಸ್ ಮನೆಯಲ್ಲಿ ಇರ್ಬೇಕಿತ್ತು ಅನ್ನೋರು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ವೀಕ್ಷಕರೇ, ಉತ್ತರ ಕರ್ನಾಟಕದ malu nipanal ಅವರು ಈ ಒಂದು ಮಗುವಿನ ಸ್ಪೈನಲ್ ಮಸ್ಕ್ಯುಲರ್ ಅಟ್ರೋಪಿ ಚಿಕಿತ್ಸೆಗೆ ಬಿಗ್ ಬಾಸ್ ಮನೆಯಿಂದ ಬಂದಂತಹ ಸಂಪೂರ್ಣ ಸಂಭಾವನೆಯನ್ನು ಕೊಟ್ಟಿದ್ದು, ಈ ಒಂದು ಮಗುವಿನ ತಂದೆ ತಾಯಿ ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ಹಂಚಿಕೊಂಡಿರುವಂತೆ ಬಿಗ್ ಬಾಸ್ ನ malu nipanal ಅವರು ಈ ಒಂದು ಮಗುವಿನ ಚಿಕಿತ್ಸೆಗೆ ಸುಮಾರು ಎಂಟು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದ್ದಾರೆ. ಸೊ ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.